अच्छा अब जी ऐसे अब जी कैले अब जी कहते कहीं इसकी ये नजीरन मितका कहीं ते नितका अंदान थे ओ निम्मा मन, मन ताये, ताये, निम्मा मन हम ताय नम तायर अवधंगे ताय हेलो निम्मा सरमा हेलो हेलो हेलो

ನಮ್ ತಾಯಿ ಏನಾಗಬೇಕು ಅವ್ರವ್ ಏನಾಗ್ಬೇಕು ನಮ್ಗೆ ಅಜ್ಜಿ ನಾವು ಅಲ್ಲ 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 ಲೆಕ್ಕಾಕ್ರಿ ಯಾವ ಮಗ ಕೊಟ್ಟಿದ್ದಾರಲ್ಲ ಬ್ಯಾಂಕ್ಗೆ ಅಕೌಂಟ್ ನಂಬರ್ ಹಾಕಿ ಕೊಡಪ್ಪ ಅಂತ ಉಂಟು ನಾನು ಅದ ಯಾರ ನನ್ನ ಅಕೌಂಟ್ ಬುಕ್ ತಂದಿಲ್ಲ ಆ ಒಜ್ಜಿದವ ಸೈನಾಕ್ಷಿ ಒಜ್ಜಿಗೆ ದುಡ್ಡು ಕೊಟ್ಟಿದ್ದೀನಿ ಆ ಒಜ್ಜಿ ಸಿಕ್ಕೊಂಡಿದ್ದೀನಿ ಅಂತ ಹೇಳ್ತಾರಲ್ಲ ನಮ್ಮ ತಾಯಿಯರು ಹುಗಿರಿ ಹಲೋ

ಆ ಬ್ಯಾಂಕಿಗೆ ಹೋಗಿ ಅಕೌಂಟ್ ನಂಬರ್ ಆಕ್ಸ್ ಅಂದ್ರೆ ಅಕೌಂಟ್ ನಂಬರ್ ಎಲ್ಲ ಹಾಕ್ಸ್ಕೊಟ್ಟಿ ಕೊಟ್ಟಿ ಹಾ ಅಜ್ಜಿ ನೀನೆ ಇಲ್ಸಿಕ್ಕೆ ಏಳು ರಾತ್ರಿ ಹೊತ್ತು ನಮ್ಮ ಬತ್ತಿನೇ ಒಬ್ಳೆ ಮನೆ ಕಂತಿ ಅಂತ ಹೇಳಿ ಇಟ್ಕೊಳ್ಳನಲ್ರಿ ಅಜ್ಜಿ ಅಜ್ಜಿದು ತಯಾಲ ಇಸ್ಕಿ ಕಳ್ಸೋನಿ ಅವ ಅಜ್ಜಿ ತಯಾನೋ ತಾನೋ ಒಂದ ಅವಲಿಂದ ಬಡ್ಕಂತಾ ಇದೆ ಆತರ ಕೆಲಸ ಮಾಡ್ತಾರಾಣ ಆ ಆತರ ಇಲ್ಲಾ ಇದೆ ಬದ್ರ ಬರಲ್ಲ ಏ ಮಾಡರ್

ಕಾರ್ ಐತಲ್ಲ ಡೀಸೆಲ್ ಆಕ್ಷನ್ ಅಂತ ಹೋದೆ ನೀನ್ ಆಮೇಲೆ ಎಲ್ಲಾರು ಕೊಟ್ಟಿದ್ರಲ್ಲ ಕೂಡಿ ಕಂಡಿದ್ದು ಆಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡ್ಸು ಅಂತ ಹೇಳಿ ಆಮೇಲೆ ಕೊಟ್ಟಿದ್ ಚಿಲ್ರೆ ಕಾಸು ಎಲ್ಲಾ ಕೊಟ್ಟು ನೀನ್ ಕೊಟ್ಟಿದ್ ಹತ್ತು ರೂಪಾಯಿ ವಾಪಸ್ ಕೊಟ್ರು ಅರ್ಧ ಹೋಗೈತೆ ನೋಡ್ರಿ ನರಸಿಂಹರಾಜ ಕೊಟ್ಟಿರೋದು ಅಂತ ಹೇಳಿ ವಾಪಸ್ ಕೊಟ್ರು ಕಣ ಬಂಕ್ನವ್ರು ಏನ್ ಕಾರು ಅದೆಲ್ಲ ಮಾಡಿದ್ರು ನಮ್ಮ ಎಷ್ಟು ಕಾರು ಏ ಮೂರೇ ಮೂರವೇ ಮೂರ್ ಬಾರಿಗೆ ಬಿಟ್ಟಿದೀನಿ ಒಂದು ನಾವು ಓಡಾಡಕ್ ಮಾಡಿ ಕಂಡಿದ್ದೀವಿ ನಾಲ್ಕ ಒಟ್ಟು ಅದೇ ಬಿಸ್ನೆಸ್ ಕಣಪ್ಪ ನಮ್ದು ವ್ಯವಹಾರ ಮಾಡೋದ ಅಲ್ಲೇ ನಾವು ಹಂಗೆ ಹಂಗೆ ಕೂಡಿ ಕಣ್ತಿವಿ ಮೈ ಕೈ ಏನು ನೋವು ನಮ್ಗೆ ಮೊದ್ಲಿಂದ ನಾವೇನು ಕೆಲ್ಸಕ್ಕೆ ಹೋಗಿಲ್ಲ ಬರೀ ಅದೇನೇ ನಮ್ ತಾತ ಮುತ್ತಾತ ನಮ್ ಫೋನ್ ಕಾಲದಿಂದ ಅದೇ ಬಂದಿರೋದ್ ನಮ್ಗೆ

ನಂಜನಗೂಡಿ ರಾಂಡ್ ಬಿಡಿ 100 ರೂಪಾಯಿ ಆ ನಾವು ಕೊಟ್ಟರೆ ಒಂದು ತಿಂಗನ ತಿಂಗ ಬಿಡಿ ಏನು ಬರದು ಅಂತ ಇಲ್ಲದಲ್ಲ ಯಾವಾಗ ಬಂದಾಗ ವಾಪಸ್ ಕೊಡಿ ಅಂತ ಈ ನಂಬರ್ ಹಂಗೆ ಯಾರ್ ಮಾರ್ಕೋ ಇನ್ನೊಮ್ಮೆ ಬಂದಾಗ ಮರಿ ಬೇಡಕಣಪ್ಪ 100 ರೂಪಾಯಿ ಕೊಟ್ಟಾಗ ಹಾಯ್ದ ಗಾಯ್ದ ಕೊಡ್ತೀನಿ ಬಿಡಕ ಫೋನ್ ಪೇ ಗೂಗಲ್ ಪೇ ಏನಾನ ಐತಾ ಅದು ಅಲ್ಲ ನೋಡಿ ಯಾರು ತಾವನೆ ಇದ್ದರೆ ಹ್ಮ್ ನಮ್ಮ ನೋಡಿ ಗೂಗಲ್ ಪೇ ಬೇಗ ಪೇಂಟದ ಅಲ್ಲ ಪೈನ್ ಅಲ್ಲಿ ನೋಡ್ರಿ ಈಗಲೇ ಪ್ರಾಣ ಬಿಡೋಣ ಅಂತ ಕುಂತಿದ್ಲು ಅಯ್ಯೋ ಅದು ಹೆಂಗ್ ಬರ್ತೇನಪ್ಪಾ ಅಯ್ಯೋ ಮರಿ ಊಟ ಮಾಡಿಲ್ಲ ಕಾತ್ ಕೊಟ್ಟಪ್ಪ ಎರಡ ರೂಪಾಯಿ ನಾ ಅಂತ ಅನ್ನೋ ಸುಮ್ನೆ ಹಂಗಲ್ಲಿ ನಾಟಕ ಸುಮ್ನೆ ನಾಟಕ ಆಡೋದು ಇದು ಬತ್ತಾಯ್ತ ಬಿಡಿ ಬತ್ತಾಯ್ತ ನೋಡಿ ನಾವು ಚೆನ್ನಾಗ್ ಮಾತಾಡ್ತೀನಿ ಅಲ್ವನಪ್ಪಾ ನಾನು ಚೆನ್ನಾಗ್ ನಾಟಕ ಹೇಳ್ತೀನಿ ಅಲ್ವಾ ಸುಮ್ನೆ ಹಂಗ ಅನ್ನೋದು ಮದಿಯನ್ನ ಕೊಡ ಊಟ ಮಾಡಿ ಮೂರ್ ದಿವಸ ಆಯ್ತು ಅಂತ ಅನ್ನ ಸುಮ್ನೆ ಅಲ್ಲಿ ಡ್ರಾಮಾನು ಹಾ ಡ್ರಾಮಾ ನಾವು ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡ್ ಬಂದಿರ್ತೀವಿ ಒಡವೆ ಇದ ಸೀರೆ ಎಲ್ಲಾ ಅಲ್ಲಿಗ್ ಬಂದಾಗ ಚೇಂಜ್ ಮಾಡ್ಕೊಂಡ್ ಬಿಡ್ತೀವಿ ತಿಲ್ಗ ಹಳೆದ ಹಾಕೊಂಡ್ ಕುತ್ಕೊಂಡ್ ಬಿಡ್ತೀವಿ ಗೊತ್ತ ಇವತ್ತೇ ನೀವು ಹೇಳಿದ್ನು ಅಮ್ಮ ಈಗ ನಿನ್ನ ಹೆಂಗ ಮಾಡಿ ಅವಳೆಲ್ಲ ನಿಮ್ಮ ಅವ್ರ ನಿಮ್ಮದೆಲ್ಲಾ ಒಂದೇ ನಾನೇ ಅದಕ್ಕೆ ಅಧ್ಯಕ್ಷರು ಹು ನಾನ್ ಎಲೆಕ್ಷನ್ ಅಲ್ಲಿ ಗೆದ್ದಿದಿನ ಅದ್ರಾಗೆ ಎಲೆಕ್ಷನ್ ಅದ್ರಾಗ ಎಲೆಕ್ಷನ್ ಹೆಸ್ರೇನು ಎಲೆಕ್ಷನ್ ಏನಿಲ್ಲ ಹಂಗೆ ನಮ್ದು ಒಂದ್ ಎಲೆಕ್ಷನ್ ನಾವೇ ಎಲ್ಲಾ ಕಮಿಟಿ ಮಾಡ್ಕೊಂಡಿದೀವಿ ನಮ್ ಸಂಘದ್ದು ಆ ಸಂಘದಾಗ ನಾವು ಎಲೆಕ್ಷನ್ ನಿಂತ್ಕೊಂಡ್ರೆ ಯಾರು ಬೇಕಾದ್ರೂ ನಾನ್ ಗೆದ್ದಿದ್ದೀನಿ ಸರಿ ನಂಜಮ್ಮ ವಿನ್ ಆಗಿದ್ದಾಳೆ ಐದು ವರ್ಷ ನಂದೇ ಇನ್ಚಾರ್ಜ್ ಅವ್ರದ್ದು ಎಲ್ಲ ಕಲೆಕ್ಷನ್ ಮಾಡ್ಕೊಂಡ್ ನನ್ನ ಕೈ ಕೊಡ್ತಾರೆ ನಾನೇ ಅವ್ರದ್ ಊಟ ತಿಂಡಿ ಬಟ್ಟೆ ಎಲ್ಲಾ ನೋಡ್ಕೊಣೋದು ಆಮೇಲೆ ನಾನ್ ಕಾರಲ್ಲಿ ನಾನು ಓಡಾಡ್ತೀನಿ ನನ್ನ ಜೊತೆಗ್ ನಾಲ್ಕು ಜನ ಪಿಎನ್ ಮಡಿಕೊಂಡಿದೀನಿ ಅವ್ರ ಪಿಎ ದಿರ್ಗೆ ಎಲ್ಲಾ ತಿಂಗಳಿಗೆ ಒಂದ್ ಲಕ್ಷದ ಇಪ್ಪತ್ ಸಾವಿರ ಇಪ್ಪತ್ ಸಾವಿರ ಸಂಬಳ ಇಪ್ಪತ್ ಸಾವಿರ ಸಂಬಳ ಹ್ಮ್ ಒಂದ್ ಪಿಎ ಗೆ ನಿಮ್ಮ ಯಜಮಾನ್ರು ಅವ್ರು ಬೇರೆ ಬಿಸಿನೆಸ್ ಮಾಡ್ತಾರಲ್ಲ ಅವ್ರ ಆ ಕಡೆ ಅವ್ರ ಇನ್ನೊಂದ್ ದೇವಸ್ಥಾನ ಚಾಮುಂಡಿ ಬೆಟ್ಟ

ಮತ್ ಹೇಳು ಹಲೋ ನಾನ್ ಕೆಂಪ್ರಂಗಮ್ಮ ಕೆಂಪ್ರಂಗಮ್ಮ ಏನ್ ಮರಿ ಆ ಭಿಕ್ಷೆ ಕೂಡ ಕೊಟ್ಟಿದ್ಯಾ ಅರ್ಧೋಗಿರೋ ನೋಟ್ ಕೊಟ್ಟೋಗಿದ್ಯಾ ಅಲ್ಲ ನಿನ್ ಏನು ಮಕಾಮಷ್ಟಿನ ಕಣ್ಣು ನಮ್ಗ್ ನಮ್ಗಂತೂ ಕಣ್ಣು ಕಾಣ ನಾಟಕ ಆಡ್ತೀವಿ ಅಂದ್ರೆ ನಿನ್ ಕಣ್ಣು ಕಣ್ಣು ಎಲ್ಲಾ ಕಾಣ್ತೈತೆ ಕಪಾಳ ಕಾಣ್ತೈತೆ ಎಲ್ಲಾ ಕಾಣ್ತೈತೆ ಚೆನ್ನಾಗಿರೋ ನೋಟ್ ಕೊಟ್ಟೋಬೇಕು ಭಿಕ್ಷರ್ಗೆ ಅಂತ ಗೊತ್ತಾಗಲ್ವಾ ನಿನ್ಗೆ ಹಾಗೆ ಭಿಕ್ಷೆ ಕೊಡಲ್ಲ ನಿಮಗೆ ಫೋನ್ ಮಾಡಿ ಏನ್ ತೊಂದರೆ ಕೊಡ್ತಾ ಇದಾರೆ ಬಾರಿ ಬಾರಿ ಕಲ್ಯಾಣ ಮಂಟಪಕ್ಕೆ ಅಂತ ಆಡಿದ್ರಲ್ಲ ಹಂಗೆ ಬಾ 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 ಅಂತ ಅಂತಾರೆ ಎಲ್ಲಿಗೆ ಎಲ್ಲಿಗೋ ಗೊತ್ತಿಲ್ಲ ನೀವು ಅದನ್ನ ಕೇಳ್ಬೇಕಲ್ವಾ ಅದಕ್ಕೆ ನೀವು ಕೇಳ್ದೇನೆ ಇಷ್ಟೊಂದು ಅಕ್ಕರ ಹತ್ರ ಬೇಜ ನಿಮ್ಮ ನಿಮ್ಮನೆ ಅಕ್ಕನ ಹೆಸರು ಏನೋಣ್ಣ ಏ ವಿಶ್ವನಾಥ ಅಂತ ಆಡಿದ್ರಲ್ಲ ನೀನು ತಂದೆ ನೀನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯೇ ಅಲ್ಲವೇ ಯಶೋಧ ಕೃಷ್ಣನ ಬೆಳೆಸಿದರೇನು ದೇವಕಿಗೆ ನೀನು ಕಂದನಲ್ಲವಿ ವಿಶ್ವನಾಥನು ತಂದೆಯಾದರೀ ವಿಶಾಲಾಕ್ಷಿ ತಾಯಿ ಅಲ್ಲವೀ ಯಶೋದ ಬೆಳಕಿದರೇನು ದೇವಕಿಗೆ ಅವನು ಕಂದನಲ್ಲವಿ ವಿಶ್ವನಾಥ್ ಹಾಗೆ ವಿಶಾಲಾಕ್ಷಮ್ಮ ಅಂತ ವಿಶಾಲಮ್ಮ ಅಕ್ಕರ್ಗು ನಿಮ್ಗೂ ಈಗ ಪಾಪ ಬೇದಾರ್ ಮಾಡ್ಕೊಂಡಿದ್ದಾರೆ ಅಕ್ಕವರು ಈಶ್ವರ ಪರಮಾತ್ಮ ಸರ್ ನೀವು ಒಂದು ನಿಮಿಷ ನಾನ್ ಮಾತಾಡ್ಬೇಕಾರೆ ಏನನ್ನ ತಲಾಟೆ ಮಾತಾಡಕ್ ನಾವು ಬಂದಿಲ್ಲ ಇಲ್ಲಿ ನಾವ್ ಫೋನ್ ಮಾಡಿಲ್ಲ ನಿಮ್ಗೆ ಗೊತ್ತಾಯ್ತಾ ತಲೆ ಆಟೋ ಮಾತಾಡ್ಬೇಡ್ರಿ ಏನಿದ್ರು ನಿಮ್ಮ ತೋರ್ಸ್ಕೊಳ್ಳಿ ಜೀವನದಲ್ಲಿ ಗಂಡ ಹೆಂಡತಿ ಸುಖವಾಗಿರ್ಬೇಕು ಸರ್ ನಮ್ಮ ಉದ್ದೇಶ ಅದೇನೆ ನಾವ್ ಮಾಡಿರ್ತಕ್ಕಂತ ಉದ್ದೇಶ ಗಂಡ ಹೆಂಡತಿ ಯಾವತ್ತು ಜೀವನದಲ್ಲಿ ಸಾಯೋವರ್ಗು ಚೆನ್ನಾಗಿರ್ಬೇಕು ಸರ್ ಯಾವತ್ತು ಗೀತಾಡ್ಬಾರ್ದು ಹ ಅದಕ್ಕೆಲ್ಲಾ ಆಸ್ಪದ ಮಾಡಿಕೊಡ್ಬಾರ್ದು ನಿಮ್ದೇ ತಪ್ಪಿರ್ಲಿ ಗೊತ್ತಾಗ ನೀವು ಸರ್ ಖಂಡಿತ ನಾವು ಕಂಪ್ನಿಯರೇನೆ ನಿಮ್ಮ ಪ್ರಾಬ್ಲಮ್ ಹೇಳ್ತಾ ಹೇಳ್ತಾ ನಮಗೆ ಆತ ಮನೆಗೆ ಹೋಗೋದು ಟೈಮೇ ಮರ್ತೋಯ್ತು ಅದಕ್ಕೆ ಮಾತಾಡ್ಕೊಂಡು ಇದೀವ ಐದು ನಿಮಿಷ ಅಷ್ಟೇ ಮಾತಾಡೋಣ ಅಂತ ನಮಗೆ ತಿಳಿದಿರೋ ಮಟ್ಟಿಗೆ ನಾವ್ ಹೇಳ್ತೀವಿ ಕೇಳಿ ಇಲ್ಲಿ ನಿಮ್ಮದೇ ತಪ್ಪಿರ್ಬಾರ್ದು ಅಕ್ಕವ್ರದ್ದು ತಪ್ಪಿರ್ಬಾರ್ದು ಆ ಯಾವತ್ತೇ ಆಗಲಿ ಅನುಸರಿಸ್ಕೊಂಡು ಬಾಳ್ಕೊಂಡು ಹೋಗಿ ನಿಮ್ಮದೇ ತಪ್ಪಾಗ್ಲಿ ನೀವು ಹೆಂಗ್ ಸರಿ ಕ್ಷಮಾಪಣೆ ಕೇಳ್ರಿ ಇಲ್ಲ ಅಕ್ಕನೇ ಕ್ಷಮಾಪಣೆ ಕೇಳುತ್ತೆ ನಾನು ನಿಮಗಿಂತ ಚಿಕ್ಕೋನು ಅವೆಲ್ಲ ಹೇಳ್ಬಾರ್ದು ನಮ್ಗಿನ್ನು ಮದ್ವೆ ಆಗಿಲ್ಲ ಆದ್ರೂ ಅಕ್ಕವ್ರಿಗೆ ಹೇಳಿ ಜೀವನದಲ್ಲಿ ಈ ತರ ಎಲ್ಲಾ ಕಿತ್ತಾಡ್ಬಾರ್ದು ಅವೆಲ್ಲ ಜೀವನದಲ್ಲಿ ಸಹಜ ಅನುಮಾನ ಬರಬಾರ್ದು ಅಕ್ಕವ್ರಿಗೆ ಸ್ವಲ್ಪ ಕೊಡಿ ಅಣ್ಣ ನಾನು ಹೇಳ್ತೀನಿ ಬೇಕಾರೆ ಕಂಪ್ನಿಯರ್ ಮಾಡಾರೆ ಅಂತ ಕಂಪ್ನಿಯರ್ ಮಾಡಾರೆ ಅಂತ ಕೊಡಿ ಅಮ್ಮ ಅಮ್ಮ ನೀ ಬೇಗನೆ ಬಾರಮ್ಮ ಅಮ್ಮ ನೀ ಬೇಗನೆ ಬಾರಮ್ಮ ಮಗ ಯಾರು ಸ್ಕೆಡ್ಯುಲ್ ಮಾಡಿದವರು ನೋಡು ಸರಿಯೇ ವಿಗೂಗಳು ಮಗ ಇದೆಲ್ಲ ಶಾಚಿತವಾಗಿರಲ್ಲಂತೆ ಪ್ರತಿ ಪರದೈವ ಪ್ರತಿ ಅಂತ ಅಂತ ಏನೋ ಹೇಳ್ತಾರೆ ಸ್ವಾಮಿಗಳು ಪ್ರತಿ ಪರದೈವ ಕೊಡಿ ಸರ್ ಮೊದಲು ಟೈಮ್ ಆಯ್ತು ಮನೆಗೆ ಹೋಗ್ಬೇಕು ನಾವು ಆಯ್ತು ಸರ್ ಆಯ್ತು ಏನೋ ಒಂದೆರಡು ಇತರ ರೂಲಿ ಹೇಳಿಬಿಟ್ಟು ನಮ್ಮ ಸಂಸಾರ ಒಂದ್ ಮಾಡಿಬಿಡಿ ಸರ್ ನಮಗೂ ಅಷ್ಟೇ ಸರ್ ಬೇಕಿರೋ ನಿಮ್ ಸಂಸಾರ ಒಂದಾಗ್ಬೇಕು ಅನ್ನೋದೇ ನಮಗ್ ಬೇಕಿರೋದು ನಿಮ್ಮಂತರ ಆಶೀರ್ವಾದ ಒಳ್ಳೆ ದಯ್ವಿಟ್ಟು ನಮ್ಮಂಥ ಆಶೀರ್ವಾದ ಅಲ್ಲ ನಿಮ್ಮಂತ ಶಿವ ಪಾರ್ವತಿ ಅಕ್ಕ ವಿಶಾಲಕ್ಕಾ ನಿಮ್ಮಂತರ ಆಶೀರ್ವಾದ ನಮ್ಮ ಇರ್ಬೇಕು ಸರ್ ನಮ್ಮಂತ ಎಜುಕೇಟೆಡ್ ಮೇಲೆ ಇನ್ನು ಅವ್ರ ಸ್ವಾಮಿಯರ ಆಶೀರ್ವಾದನೇ ಕೇಳಿ ಅಲ್ಲೇ ಮಕ್ಳನ್ನ ಕಂಡೀಲ್ವೋ ಸರಿ ಕೊಡು ಅಕ್ಕರ್ಗೆ ಅಕ್ಕಾ ನನ್ನ ಹೆಸ್ರು ವೇಣುಗೋಪಾಲ್ ಅಂತ ಯಾಕೋವಾ ಅಯ್ಯೋ ಇನ್ ತಗೊಂಡ್ ಹೋಗಿ ಅಂತ ಸ್ವಾಮಿ ನನ್ನ ಹತ್ರ ಬರಬೇಡ ಅಂತ ಅಂತಾರೆ ದಯವಿಟ್ಟು ಕೊಡಿಯೋಣ ದಯವಿಟ್ಟು ನನ್ನಿಂದ ನಿಮ್ಗೆ ಒಳ್ಳೇದಾಗಬೇಕು ಅಷ್ಟೇ ನಾನು ಕೇಳ್ಕೊಳೋದು ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತೀನಿ ನಮ್ಮ ಸಂಸಾರ ಒಂದ್ ಮಾಡ್ತಾರೆ ನೋಡಿ ಅಮ್ಮ ಕೆಲನು ಬೇಡ ಕೆರಗಳು ಬೇಡ ಹೋಗಲು ಬೇಡ ಹಂಗೆ ಬಾರಿ ಅತ್ತೆ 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 ಅಂತ ಹೇಳ್ತೇವೆ ಹೇಳಿ ಗುಡ್ ಈವ್ನಿಂಗ್ ಮೇಡಮ್ ಕೊಟ್ಟೇನು ಸ್ವಾಮಿ ಗುಡ್ ಈವ್ನಿಂಗ್ ಮೇಡಮ್ ಅಲ್ಲ ಗುಡ್ ಈವ್ನಿಂಗ್ ಮೇಡಮ್ ನಾವೇನ್ ಗೊತ್ತಾ ನೀವು ಬೇಜಾರ್ ಮಾಡ್ಕೊಂಬೇಡಿ ಯಾವತ್ತು ಅಣ್ಣವ್ರು ಏನೇ ತಪ್ಪು ಮಾಡೋದ ನಿಮ್ಮ ಹೆಸರು ಹೇಳಿ ಸರ್ ನಿಮ್ಮ ಹೆಸರು ಹೆಸರು ಹೀಗಿದ್ರ ಹ್ಮ್ ಅಕ್ಕ ಯಾರು ಗುಡ್ ನಿಸ್ ಇದೆ ಏನ್ ಹೇಳಿ ನಾನ್ ಬಸ್ರಿ ಅಂದ್ರೆ ನಿಮ್ಮ ನಿಮ್ಮ ಮಗು ನನ್ನ ಹೊಟ್ಟೆಲ್ ಬೆಳಿತಾ ಇದೆ ಓ ಹನ್ನೊಂದ್ ಗಂಟೆ ಹಂಗ ಬರ್ತೀನಿ ಬಿಡ್ರಿ ಹನ್ನೊಂದ್ ಗಂಟೆ ಹನ್ನೊಂದ್ ಹನ್ನೊಂದ್ವರೆ ಹಂಗ ಬರ್ತೀನಿ ತುಮಕೂರಿ ಆಯ್ತು ಹಾ ಮಗಲ್ ಯಾರಕ್ಕೆ ಹೋಗ್ತಾರ ನೋಡಿ ಬರ್ತೀನಿ ಬಿಡಿ ಅಣ್ಣ ಆಯ್ತು ಎಲ್ಲಿಗೆ ತುಮಕೂರಿಗ್ ಬರ್ತೀನಿ ತುಮಕೂರಿಗ್ ಮಾರ್ಕೆಟ್ ಮಾರ್ಕೆಟ್ದಾಗ ಬತ್ತಿನಲ್ಲ ಬಂದ್ ಹಂಗೇನಾ ಅವಾಗ ತುಮಕೂರಿಗೇನಕ್ ಬತಿಯ ಮಾರ್ಕೆಟ್ ದಾಗ ಏನಕ್ ಬತಿಯಾ ನಾನ್ ಹೇಳ್ತಿರೋದು ಮೈ ಸ್ಪೆಷಲ್ ಮೈಸೂರ್ ಪಕ್ಕ ಸಾಮ ಒಂದ್ ಕಾಲ್ ಕೆಜಿ ಈ ಪಕ್ಕದ ಮನೆ ಮಕ್ಳಿಗೆ ಹುಡ್ಗರ್ಗೆಲ್ಲ ಕೇಳ್ತಾರ ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ ಅದಕ್ಕೆ ಅಮ್ಮ ನಿಮ್ ಮನೆಗೆ ಫೋನ್ ಮಾಡ್ಬಿಟ್ಟಿ ಮೈಸೂರ್ ಪಾಕ್ ನಾ ಅಂಬಾ ಅಂತ ಹೇಳುಂತು ಮೈಸೂರ್ ಪಾಕ್ ತಾಂಬುಟ್ಟಿ ಬಾ ಬರ್ಬೇಕ್ರೆ ನಿ ಕಿವಿಯೊಳಗೆ ಗುಟ್ಟಿ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ ಅದೇ ಏಳು ರೋಟ್ ರೊಟ್ಬೇಕು ಕಾಯಿ ಕೀಳಾಗ ಇಲ್ಲಿ ಒಂದು ಮೂವತ್ತು ಇಪ್ಪತ್ತು ಅಷ್ಟೇ ಮನೆಗೆ ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ರೋಟಿ ತಗೊಂಬರ್ಬೇಕು ಆಮೇಲೆ ಕೀಳ ಕರ್ಕೊಂಡ್ ಕರ್ಕೊಂಡು ಹೋಗ್ಬೇಕು ಇನ್ನೊಂದು ಭಾನುವಾರದಿಂದ ಕೊಡ್ತೀನಿ ಬಿಡಿ ಸಮಿ ಅಲ್ಲ ನೀನು ಅಲ್ಲ ಅಕ್ಕ ಐತಾ ಪಕ್ಕದಾಗೆ ಓ ಇಲ್ಲೇ ಐತೆ ಆ ತಾಯಿ ಇಷ್ಟವಲ್ಲ ಮಗ ಮನೆಗ್ ಏ ಇಲ್ಲ ನಾನು ನನ್ ಗುಡ್ ನಿಸ್ ನಾನ್ ತಾಯಿ ಆಗ್ತಾ ಇದೀನಿ ನಿಮ್ಮ ಅವತ್ತು ಇದು ಕಾಯಿ ಇದು ತಾಂಬತೀನ್ ಬಿಡ್ರಿ ಆ ಕಾಯಿ ತಂಬ ಲಾ ಇಲ್ಲ ಕಾಯಿ ಎಲ್ಲ ನಾನು ತಾಯಿ ಆತಿದ್ ನಿಮ್ ಮಗು ನಮ್ಮ ಹೊಟ್ಟೆಲಿ ಬೆಳಿತಾ ಇದೆ ಈಗ ಹೊಡ್ದು ಹೊಡ್ದೋ ಹೊರದೋಗ್ತಾವೆ ಕೆಳಗೆ ಬಿದ್ರೆ ಐತಲ್ಲ ಏಳ್ ಅದಕ್ಕೆ ಕೆಳಕ್ ಬಿದ್ರೆ ಹೊರದೋಗ್ತಾವೆ ಅಕ್ಕಂಗ ಕೊಡು ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ನರ್ಸಿಂಗ್ ಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ ಆಯ್ತು ಹೇಳಿ ಏನು ಅಂದ್ರೆ ಆಕನ್ ಫೋನ್ ಕೊಡೋಣ ಗುಡ್ ನಿಮ್ಸ್ ಹೇಳ್ಬೇಕು ಮಗ ನರಸಿಂಹ ಸ್ವಾಮಿ ಬಂದಿದೀನಿ ನೋಡು ಅಲೋ ಏ ಮಗ ನರ್ಸಿಹ ಸ್ವಾಮಿ ನಿಮ್ಮ ಅವು ನಿ ತಾಯ ಸ್ವಾಮಿ ಹಲೋ ಎದ್ದ ಫೋಟೋ ನೋಡಕ್ ಬಿಡಲ್ಲ ಇವ ಯಾವ ಏನಪ್ಪ ನಮ್ಮ ಮನೆ ಬೆಂಕಿ ಬಿಟ್ರಲ್ಲ ಇವ್ गुड न्यूज़ सन्डे नंबर वो मोट देख रहा हूँ आ सोमीज़ नशे सोमीज़ उधर पक्का क्यों कमेंट लगवाता आये तो काय काय है ना मईसूर पार मोटू तो आये रा आ... आ... मईसूर पार बा शिवा परवा

ನೋಡ ನನ್ ತಂಗಿ ಬಂದಿದ್ದಾರೆ ಬೇಗಾರ್ ಮಾಡ್ಕೊಂಡಿದ್ದಾರೆ ಬಾವಾ ಬಂದಿಲ್ಲ ಅಂತ ಮಾತಾಡು ಬನ್ನಿ ಬಾಬಾ ಅಂತನ್ ಓ ನಮ್ಮ ಕರ್ಮಾನ ಬಲ್ಗಡಿ ಕೆದಳಕ್ ಬಿಡಲ್ವಲ್ಲ ಒಂದ್ ತಾಯಿ ಹಲೋ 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 ಬಾಬಾ ಆ ಹಲೋ ಬಾಮಾ

ಅಯ್ಯೋ ಅಯ್ಯೋ ತಾಯಿಂದ ಎದ್ದು ಎಲ್ಲ ಯಾರು ಎದ್ದು ಇಲ್ಲ ಮನಿ ಕಂಡಿದ್ರು ನಾವು ನಮ್ಮ ಅಕ್ಕನ್ಗೆ ಬಸ್ರಿ ಮಾಡಿದೀನಿ ನನ್ಗೆ ಯಾವಾಗ ಮಾಡ್ತಿಯಾ ಅಯ್ಯೋ ನೀನ್ ತಾಯ ಪ್ರತಿಭಾ ಎಳ್ಳಿ ಅದೇ ಎಳ್ಳಿ ಬ್ಯಾಡ ಕಂತು ಡಿವಿ ಇಲ್ಲ ಏನಿಲ್ಲ ಆ ನಮ್ಮನ್ ಎಲ್ಲಾ ಕಟ್ಟಿದೀವಿ ಕ್ಲೀನ್ ಆಗಿ ಮಾರ್ಚ್ ಇಪ್ಪತ್ನಾಲ್ಕು ಇಪ್ಪತ್ತೈದರದ್ದು ಕಟ್ಟಿದೀವಿ ನಮ್ಮನ್ ಮನೆದು ಕಟ್ಟಿದ್ವಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಟೀವಿ ಇಲ್ಲ ಏನು ನಮ್ಮನ್ ದಿಸಕ್ ಎಡ್ ಸರಿ ಫೋನ್ ಮಾಡ್ತೀನಿ ನಮ್ಮ ಹೆಂಗಸ ಅಡಿಕೆಗಾ ಸುಲಿಸ್ತಾವ್ರೆ ಫೋನ್ ಮಾಡಿ ಫೋನ್ ಮಾಡಿ ತಲೆನೋ ಕೊಡ್ತಿದ್ದೀರಾ ಅವ್ರ ಅನ್ಎಜುಕೇಟೆಡ್ ಎಜುಕೇಟೆಡ್ ನಿಮ್ಗೆ ಏನ್ ಗೊತ್ತಾಗುತ್ತಾ ಆ ರಸೀಟ್ ನಂಬರ್ ಹೇಳ್ರಿ ಈ ನಂಬರ್ ಹೇಳ್ರಿ ನೀವ್ ಎಷ್ಟು ಫ್ರೆಂಡ್ ಕಟ್ಟಿದ್ರ ಎಷ್ಟು ಗಾಡಿ ತಗೊಂಡು ಎಷ್ಟು ವರ್ಷ ಆಯ್ತು ಏನಾಯ್ತು ಏನಾಯ್ತು ಗಾಡಿ ಮುರ್ದೋಯ್ತು ಆಯ್ತಾ ಹಂಗೆ ಹಿಂಗೆ ಅಂತ ಹೇಳ್ತಿರಲ್ಲ ನಾವೇನ್ ಅವ್ರ ಹಳ್ಳಿಗುಳಕ್ಕೆ ನೀವು ಹಿಂಗ ಫೋನ್ ಮಾಡಿ ಹಳ್ಳಿಗಳವರಿಗೆ ಇದ್ ಮಾಡ್ತಿರಲ್ಲ ನೀವೇ ನುಂಗಿ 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 ಆ ನಮ್ಮನ್ನ ಮುಚ್ಚೇ ಇಲ್ಲ ಇದು ಗಾಚಿನ್ ಗಂಲಾ ಬಂದ ನಂಗ ಬದತ್ತಲ್ರೀ ಅವ್ರ ನೀವ್ ಏನ್ ಮನ್ಸ ಏನ್ರಿ ನೀವು ಇಷ್ಟೊಂದ್ ಚ್ಯಾಕ್ಚರ್ ಕೊಡ್ತೀರ ನಮ್ಗೆ ಏನಾ ಇದೇನ್ರಿ ನಾವ್ ಹೇಳ್ತಲ್ಲಾ ನೀವ್ ಹೇಳ್ತೀರಲ್ಲ ಸಾವಿರದ ಇನ್ನೂರ ಅರವತ್ತ ರೂಪಾಯಿ ಇವಾಗ ಕಟ್ಟೋದು ಕರೆಂಟ್ ಬಿಲ್ ಬರೀ ಇನ್ನೂರ್ ರೂಪಾಯಿ ಇನ್ನೂರ್ ರೂಪತ್ತ ರೂಪಾಯಿ ಬರ್ತಿತ್ತು ಅದನ್ ಬಿಟ್ಟು ನೀವೇ ಅಂತೀರಲ್ಲ ನೀವ್ ಯಾರ ಹೇಳು ಏಯ್ ನೀವ್ ಯಾರೇ ನಾವು ಗಾಡಿ ಸಾಲ ತಗೊಂಡಿದೀವಿ ಅಂತ ಏನ್ ಇಷ್ಟೊಂದ್ ಫೋನ್ ಮಾಡಿ ಮಾಡಿ ಬೆಳಿಗ್ಗೆ ಒಂದ್ ಸ್ವಲ್ಪ ಗಂಡು ಶ್ರೂ ಮಾಡ್ತಾರೆ ಸಾಯಂಕಾಲ ಒಬ್ಬರು ಗಂಡಸ್ರೂ ಮಾಡ್ತಾರೆ ನೀವ್ ಮಾಡ್ತೀರಾ ಬಂದೈತಾಯ್ತಿ ಆಟಾಡಕ ನಮ್ಮ ಮಾತಾಡ ಅಂತ ಅವ್ನ ಯಾರು ನಾಯ್ ಆಯ್ತು ದಾದಾ ನಂಬರ್ ಮಿಸ್ಸೈ ಮಾಡಿದೀನಿ ಸರ್ ನಾನು ಇದು ಗುಡ್ ನೈಟ್ ಗುಡ್ ನೈಟ್ ಸರ್ ನಾನು ಯಾದ ಯಾದ ನಂಬರ್ ಮಾಡಿದೀನಿ ಸರ್ ನೀನು ಮಿಸ್ಸಾಗ್ ಮಾಡೋನು ನಮ್ಮ ಕರೆಕ್ಟ್ ಆಗಿ ನೋಡ್ಕೊಂಡು ಮಾಡೋಕ ನಮಗೆನ ಸಿಗದು ನಾವೇನ ಸಿಗದು ನಾವ್ ಅಮ್ಮಕ್ಕೆ ನಮ್ಗೆ ಇದು ಮಾಡೋದು ನಮ್ಮಂತ ಹುಡುಗೋದಿ ನನ್ನ ಮಕ್ಕ್ರನ್ನ ಸಿಗದು ನಮ್ಮಂತ ಅಮ್ಮೈಕ್ರನ್ನ ಸಿಗದು ನಮ್ಮಂತ ಮಾತಾಡಯ್ಯ ಅಯ್ಯೋ ನೀ ಒಂದೇ ಒಂದೇ ಒಂದ್ ಸೆಕೆಂಡ್ ನನಗೆ ಅವರಿಗ್ ಟೈಮ್ ಕೊಟ್ರ ಬಿಟ್ರೆ ನಿಮ್ಮ ಇವತ್ತರಿಂದ ಇದ್ಯಾ ಇವತ್ತಲ್ಲೊ ಒಂದ್ ತಾಯಿನ ಆಯ್ತ ಅವ್ನೆಲ್ಲಾ ಗಾಡಿ ಕರ್ಕೊಂಡು ಹೋಗ್ದು ನಿಲ್ಲಿಸ ಹೋದ ನಾಯಕ್ ನಾ ಸುತ್ತಗಾದ ಇಳಸಲ್ಲ ಇವತ್ತಿನ ನಾವು ಮನೆ ಗ್ರೂಪ್ ಪ್ರವೇಶ ಮಾಡಿದೀವಿ ಅಂತ ಅಲ್ಲಿ ಆಟೋದಾಗ್ ಒಂದೇ ಮಾತಾಡು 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 ಓ ನಮ್ಮ ನಾಗ ಏನಪ್ಪಾ ಇದು ಹಿಂಗಾಗಿ ಹೋದ್ರೆ ಮಾತಾಡೋ ನಾ ಬರೀ ನಮ್ ಎಲ್ ಗೊತ್ತಾಗಲ್ಲ ಅನ್ಬಿಟ್ಟು ಮಾಡಿ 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 ಕೊನೆ ಇಲ್ಲ ನೀರ್ ಇಲ್ಲ ಹನ್ನೊಂದು ಗಂಟೆ ಅಡಿಗೆ ಬೇಯಿಸ್ತಾನೆ ಹನ್ನೊಂದುವರೆಗೆ ತಿನ್ನು ತಿರ್ಗಾವ್ ನಮ್ಮ ಅಲ್ಲೇ ಬೆಳಗ್ಗೆ ಐದುವರೆಗೆ ಹಾಲ್ ಕರಿ ಅವ್ನ ನಮ್ಮ ಕಸಾಪಾಚು ಬರೀ ಇದೇ ಆಗ ಜೀವನ ನಿಮ್ ಹತ್ರ ತಗೊಂಡಿದ ಐವತ್ತೈದ್ ಸಾವಿರ ರೂಪಾಯಿ ಸಾಲ ಗಾಡಿ ಲೋನ್ ಮೇಲೆ ಫೋನ್ ಮಾಡಿ ಮಾಡಿ ಅವ್ನ ಅಮ್ಮನ ಯಾರೇ ಓನರ್ ಎಲ್ಲ ಗಣ ನಿಮ್ಮ ಅಮ್ಮನ ನಿಮ್ಮ ಅಮ್ಮನ್ನ ಯಾಕಮ್ಮನ್ ತಲೆ ಕಡ ಮಾತ್ರ ಯಾರ ಏನೀನು

ಇಟ್ಟು ನೀವು ಇವು ಅಂತ ಒಂದೊಂದೇ ಹೆಜ್ಜೆ ಇಕ್ಕೊಂಡ್ ಡಿಕ್ಕೊಂಡ್ ಡಿಕ್ಕೊಂಡ್ ಮಾಡ್ಕೊಂಡ್ ಈಗಾರ ಸಾರ್ ಮಾಡಾಳಂತೆ ಇಟ್ಟು ಮಾಡಿ ಮಾಡಿ ಒಂದೇ ಒಂದ್ ಮಾತಾಡಕ್ ಜಾಗ

ಮಾಡಿತ್ತು ಅವರ ರಾಂಗ್ ನಂಬರ್ ಮಾಡಿದ್ರ ನೋಡಿ ರಾಂಗ್ ನಂಬರ್ ರಾಂಗ್ ನಂಬರ್ ಎಲ್ಲ ಕಡೆ ಬ್ಯಾಂಕ್ಲೂರ್ ಅಲ್ವನೆಯ ಲೋನರು